Hey, hi everyone, welcome back to my YouTube channel. ಈ ಥಂಡಿ ವೆದರ್ಗೆ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅಂತ ಯಾವಾಗಲೂ ಆಸೆ ಆಗ್ತಾನೆ ಇರುತ್ತೆ. ಅದರಲ್ಲೂ ನಮ್ಮಂಥ ಚಿಕನ್ ಲವರ್ಸ್ಗೆ ಈ ಥರ ಏನಾದರೂ ಸಿಕ್ಬಿಟ್ರಂತೂ ಆಹಾ, ಅದ್ರ ಮಜಾನೇ ಬೇರೆ. ಈ ರೆಸಿಪಿನ ಮಾಡೋಕ್ಕೆ ನಾನು ತೊಗೊಂಡಿರೋದು 200 ಗ್ರಾಮಷ್ಟು ಚಿಕನ್ನು. ಇದಕ್ಕೆ 1 ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 2 ಟೀ ಸ್ಪೂನಷ್ಟು ಗಟ್ಟಿ ಮೊಸರನ್ನ ಹಾಕ್ಕೊಂಡಿದ್ದೀನಿ, 1/4 ಟೀ ಸ್ಪೂನಷ್ಟು ಅರಿಶಿನ, ಅರ್ಧ ಟೀ ಸ್ಪೂನಷ್ಟು ಖಾರದ ಪುಡಿ, 1 ಸ್ಪೂನ್ ಧನಿಯಾ ಪುಡಿ, ಅರ್ಧ ಸ್ಪೂನ್ ಮೆಣಸು ಪುಡಿ, ಅರ್ಧ ಸ್ಪೂನ್ ಜೀರಿಗೆ ಪುಡಿ, 1/4 ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕಸ್ತೂರಿ ಮೆಂತ್ಯನ ಕೈಯಲ್ಲೇ ಪುಡಿ ಮಾಡಿ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೆಂತ್ಯ ಬಂದು ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಬಟ್ ಒಳ್ಳೆ ಫ್ಲೇವರ್ ಕೊಡುತ್ತೆ ಹಾಕ್ಕೊಂಡ್ರೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಸಾಲೆ ಎಲ್ಲ ನೀಟಾಗಿ ಚಿಕನ್ಗೆ ಕೋಟ್ ಆಗಬೇಕು, ಉಪ್ಪು ಖಾರ ಚೆನ್ನಾಗಿ ಹಿಡ್ಕೋಬೇಕು, ಆ ಥರ ನೀಟಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನೀವು ಎಣ್ಣೆಗೆ ಹಾಕಿ ಬೇಕಾದರೂ ಕರಿಬೋದು, ಓವನಲ್ಲಿ ಬೇಕಾದರೂ ಮಾಡ್ಬೋದು, ಏರ್ ಫ್ರೈಯರ್ ಇದ್ದರೆ ಏರ್ ಫ್ರೈಯರಲ್ಲೇ ಮಾಡ್ಕೋಬೋದು. ನಾನು ಬಂದು ಪ್ಯಾನ್ ಮೇಲೆ ಮಾಡ್ತಾಯಿದ್ದೀನಿ. ಈಗ ಮಿಕ್ಸೆಲ್ಲ ಆದಮೇಲೆ ಒಂದು ಅರ್ಧ ನಿಂಬೆ ಹಣ್ಣನ್ನು ರಸ ಹಿಂಡಿ ಹಾಕ್ತಾಯಿದ್ದೀನಿ. ಮತ್ತೊಂದು ಸಲ ಇದನ್ನು ನೀಟಾಗಿ ಕಲಿಸ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಹಾಫ್ ಆನ್ ಅವರ್ ಇಡ್ತಾಯಿದ್ದೀನಿ. ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹಿಡ್ದಿರುತ್ತೆ. ಹಾಫ್ ಆನ್ ಅವರ್ ಆದಮೇಲೆ ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟು 1 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದೊಂದೇ ಚಿಕನ್ ಪೀಸ್ನ ಪ್ಯಾನಲ್ಲಿ ಇಡ್ತಾಯಿದ್ದೀನಿ. ದೂರ ದೂರ ಇಡಬೇಕು, ಒಂದಕ್ಕೊಂದನ್ನ ಕಚ್ಚಿಸ್ಬಾರ್ದು. ಮತ್ತು ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಸಿಮ್ಮಲ್ಲಿದ್ದರೆ ನೀರು ಬಿಟ್ಕೊಬಿಡುತ್ತೆ ಚಿಕನ್ ಪೀಸು, ಆಗ ಟೇಸ್ಟ್ ಚೆನ್ನಾಗಿ ಬರಲ್ಲ. ಹೈ ಫ್ಲೇಮಲ್ಲಿದ್ದರೆ ಎಲ್ಲ ಸೀದೋಗ್ಬಿಡುತ್ತೆ, ಬೇಯಲ್ಲ ಚಿಕನ್ ಒಳಗಡೆ ಎಲ್ಲ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ಇಡಬೇಕು. ಒಂದು 3ರಿಂದ 4 ನಿಮಿಷ ಬೇಯಿಸಿದ್ರೆ ಸಾಕು ಒಂದು ಸೈಡು. 3 ನಿಮಿಷ ಆದಮೇಲೆ ಒಂದು ಸ್ಪೂನ್ ತಗೊಂಡು ಎಲ್ಲ ಚಿಕನ್ ಪೀಸನ್ನು ಉಲ್ಟಾ ಮಾಡಬೇಕು ಈ ಥರ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಕೆಳಗಡೆ ಸೈಡು ಫುಲ್ ಎಲ್ಲ ಬ್ರೌನ್ ಕಲರ್ ಆಗಿದೆ. ಸೊ ಇನ್ನೊಂದು ಕಡೆ ಕೂಡ ಹೀಗೇನೆ ಬೇಯಿಸ್ಕೋಬೇಕು, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು. ಈ ಡಿಶ್ನ ಮಾಡೋದಕ್ಕೆ ನಾನ್ ಸ್ಟಿಕ್ ಪ್ಯಾನ್ ಇದ್ದರೆ ಒಳ್ಳೆಯದು, ಇಲ್ಲಾಂದರೆ ಕಚ್ಕೊಂಡು ಬಿಡುತ್ತೆ. ನಾನ್ ಸ್ಟಿಕ್ ತವಾ ಇದ್ರೂ ಓಕೆ, ದೋಸೆ ಎಲ್ಲ ಮಾಡ್ತೀರಲ್ಲ ಆ ಥರ ತವಾ ಮೇಲೆ ಕೂಡ ಇದನ್ನು ಮಾಡ್ಕೋಬೋದು ಎಣ್ಣೆ ಹಾಕ್ಕೊಂಡು. ಎಲ್ಲ ಪೀಸ್ನು ಟರ್ನ್ ಮಾಡಾಗಿದೆ. ಈಗ ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ. ಈ ಕಡೆ ಸೈಡ್ನು 3ರಿಂದ 4 ನಿಮಿಷ ಬೇಯಿಸ್ಕೊಂಡು ಈಗ ಫ್ಲೇಮ್ನ ಸಿಮ್ಗಿಟ್ಟು ಮುಚ್ಚಳ ಮುಚ್ತಾ ಇದ್ದೀನಿ. ಈಗ ಸ್ಟೀಮಲ್ಲೇ ಅದು ಸ್ವಲ್ಪ ಬೇಯುತ್ತೆ ಒಳಗಡೆ ಎಲ್ಲ. ಈಗ ನೀರು ಬಿಟ್ಕೊಳ್ಳಲ್ಲ ಅದು, ಎರಡೂ ಕಡೆನೂ ಚೆನ್ನಾಗಿ ರೋಸ್ಟ್ ಆಗಿದೆಯಲ್ಲ, ಸೊ ನೀರು ಬಿಟ್ಕೊಳ್ಳೋದಿಲ್ಲ. ಹಾಗಾಗಿ ಮುಚ್ಚಳ ಮುಚ್ಚಿ ಕೂಡ ನಾವು ಬೇಯಿಸ್ಬೋದು.
ಈಗ ನೋಡಿ, ಎರಡು ಕಡೆ ಈವನ್ನಾಗೆ ಬೆಂದಿದೆ, ರೆಡಿಯಾಗಿದೆ ಇದು. ಈಗ ಸರ್ವ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ಪುದೀನ ಚಟ್ನಿ ಅಥವಾ ಮಯೋನೀಸ್ ಇದ್ದರೆ ಟೇಸ್ಟ್ ಇನ್ನೂ ಸೂಪರಾಗಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಬೇಕಾದರೆ ನೀವು ಹೈ ಫ್ಲೇಮ್ ಮಾಡಿಕೊಂಡು ಇದನ್ನು ಇನ್ನೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೋದು. ಆದರೆ ಚಿಕನ್ ಒಳಗಡೆ ಇರೋ ನೀರೆಲ್ಲ ಹಿಂಗೋಗಿ ಅದು ಸ್ವಲ್ಪ ಡ್ರೈ ಆಗುತ್ತೆ. ಇಷ್ಟೇ ಮಾಡಿದ್ರೆ ಇದು ತುಂಬ ಜ್ಯೂಸಿಯಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ಆಸಮಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುವಂಥ ರೆಸಿಪಿ ಇದು. ಮತ್ತು ಸೈಡ್ ಡಿಶ್ ಆಗಂತೂ ಸಖತ್ತಾಗಿರುತ್ತೆ. ಎಷ್ಟು ಜ್ಯೂಸಿಯಾಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಒಳಗಡೆ ಎಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ, ಎಷ್ಟು ಸಾಫ್ಟಾಗಿ ಆಗಿದೆ ಅಂತ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಿದೆ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟು ರೆಸಿಪಿ ಜೊತೆಗೆ.